ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಕಚೇರಿ ಶೃಂಗೇರಿಯಲ್ಲಿದ್ದೇನೆ. ಇವತ್ತು ನಮ್ಮ ಜೊತೆ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾದ ಡಾಕ್ಟರ್ VA Srikrishna ಅವರು ನಮ್ಮ ಜೊತೆಗಿದ್ದಾರೆ. ಪ್ರಮುಖವಾಗಿ ಈಗ ಶೃಂಗೇರಿ ತಾಲೂಕಿನಲ್ಲಿ ಯಾವೆಲ್ಲ ಒಂದು ತೋಟಗಾರಿಕೆ ಇಲಾಖೆಯಿಂದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಇದರ ಒಂದು ವಸ್ತುಸ್ಥಿತಿ ಯಾವ ರೀತಿಯಿಂದ ಇದೆ, ಯಾವ ರೀತಿಯಿಂದ ನಮ್ಮ ರೈತ ಬಾಂಧವರಿಗೆ, ಈ ಒಂದು ಭಾಗದ ರೈತ ಬಾಂಧವರಿಗೆ ಇದು ಉಪಯುಕ್ತ ಆಗ್ತಾ ಇದೆ ಅನ್ನೋದನ್ನು ಸಂಪೂರ್ಣ ಒಂದು ಸಂದರ್ಶನ ರೂಪದಲ್ಲಿ ನಮಗೆ ಮಾಹಿತಿ ಕೊಡಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ.
ಹೇಳಿ, ಈ ಒಂದು ಭಾಗದಲ್ಲಿ, ಶೃಂಗೇರಿ ಭಾಗದಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಯಾವೆಲ್ಲ ಒಂದು ಪ್ರಮುಖ ಯೋಜನೆಗಳು ಅಥವಾ ಸ್ಕೀಮ್ಸ್ ಅಂತಂತ ಹೇಳ್ತೀವಿ, ಇದನ್ನ ತಾವು ಹಮ್ಮಿಕೊಂಡಿದ್ದೀರಿ, ಕಿರು ಪರಿಚಯದೊಂದಿಗೆ.
ನನ್ನ ಹೆಸರು ಶ್ರೀಕೃಷ್ಣ ಶೃಂಗೇರಿ ಅಂತ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಜಿಲ್ಲಾ ಪಂಚಾಯತ್ ಶೃಂಗೇರಿ. ಶೃಂಗೇರಿಯಲ್ಲಿ ಮುಖ್ಯವಾಗಿ ನಾವು ಅಡಿಕೆ, ಕಾಳುಮೆಣಸು, ಲವಂಗ, ಜಾಯಿಕಾಯಿ ಇನ್ನಿತರ ತೋಟಗಾರಿಕೆ ಬೆಳೆಗಳನ್ನು ಬೆಳೀತಾ ಇದ್ದೀವಿ. ಈಗ ಅಡಿಕೆಗೆ ಹಳದಿ ಎಲೆ ರೋಗ ಬರೋದ್ರಿಂದ ನಾವು ತಾಳೆ ಬೆಳೆ ಮತ್ತು ಪರ್ಯಾಯ ಬೆಳೆಯಾಗಿರ್ತಕ್ಕಂಥ ಕಾಫಿ, ಕಾಳುಮೆಣಸು ಬೆಳೆಗಳಿಗೆ ಜಾಸ್ತಿ ಉತ್ತೇಜನ ಕೊಡ್ತಾ ಇದ್ದೀವಿ. ಪ್ರಪ್ರಥಮವಾಗಿ ನಮ್ಮಲ್ಲಿ ಒಂದಷ್ಟು ಯೋಜನೆಗಳು ಈ ಸಾಲಿಗೆ ಬಂದಿದ್ದಾವೆ. ಆ ಯೋಜನೆಗಳಿಗೆ ಈಗಾಗಲೇ ನಾವು ಶೃಂಗೇರಿ ತಾಲೂಕಿನ ರೈತರಿಂದ ಅರ್ಜಿಗಳನ್ನು ಕರೆದಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ತಾಳೆ ಬೆಳೆ ಯೋಜನೆ. ತಾಳೆ ಬೆಳೆಯಲ್ಲಿ ನಾವು ಸ್ಥಳೀಯ ಮತ್ತು ವಿದೇಶಿ ತಳಿಗಳಿಗೆ ನಾವು ಸಹಾಯಧನವನ್ನು ಕೊಡ್ತೀವಿ. ಸುಮಾರು ಈ ವರ್ಷಕ್ಕೆ 8 ಹೆಕ್ಟೇರಷ್ಟು ಪ್ರದೇಶಕ್ಕೆ ವಿದೇಶಿ ತಳಿಗೆ 52 ಹೆಕ್ಟೇರ್ ಪ್ರದೇಶದಷ್ಟು ನಮಗೆ ಬಂದಿದೆ. ಮತ್ತು ಅದರಲ್ಲಿ ಅಂತರ್ ಬೇಸಾಯಕ್ಕಾಗಿ ಬಾಳೆ ಏನಾದರೂ ಬೆಳೆದ್ರೆ ಅದಕ್ಕೊಂದು 2.25 ಹೆಕ್ಟೇರಷ್ಟು ಪ್ರದೇಶಕ್ಕೆ ನಮ್ಗೆ ಈ ಸಲ ಬಂದಿದೆ. ಮತ್ತು ಈಗಾಗಲೇ ಸುಮಾರು ಒಂದು 25-30 ವರ್ಷದಿಂದ ಶೃಂಗೇರಿಯಲ್ಲಿ ತಾಳೆ ಬೆಳೆಯನ್ನು ರೈತರು ಬೆಳೀತಾ ಇರೋದ್ರಿಂದ ಎತ್ತರವಾದ ತಾಳೆ ಮರಗಳಿಂದ ಕಟಾವು ಮಾಡಿದ್ದಕ್ಕೂ ನಾವು ಸಹಾಯಧನ ಕೊಡ್ತೀವಿ. ಮತ್ತು ತೋಟಗಾರಿಕೆ ಯೋಜನೆಗಳಾದ CHD ಯೋಜನೆಯಲ್ಲಿ ಶೃಂಗೇರಿಯಲ್ಲಿ ಮನೆಗೆ ಬೇಕಾಗಿರ್ತಕ್ಕಂಥ ತರಕಾರಿ ಬೆಳೀಲಿಕ್ಕೆ ತರಕಾರಿ ಕಿಟ್ಟಿಗೆ ನಮಗೊಂದು 80 ಕಿಟ್ಟಿಗೆ ಸಹಾಯಧನ ಬಂದಿದೆ. ಮತ್ತು ಮುಖ್ಯ ಅಡಿಕೆಯಲ್ಲಿ ಅಂತರ್ ಬೆಳೆಯಾಗಿ ಬೆಳೀತಾ ಇರ್ತಕ್ಕಂಥ ಕಾಳುಮೆಣಸು ನಾವು ಕೊಡ್ತಾಯಿದ್ದೀವಿ. ಅದಕ್ಕೊಂದು 20 ಹೆಕ್ಟೇರಷ್ಟು ಸರ್ಕಾರ ನಮಗೆ ನಿಗದಿಪಡಿಸಿದೆ. ಮತ್ತು ಸೋಲಾರ್ ಪಂಪು, ಕೃಷಿ ಹೊಂಡ ಈ ಕಾರ್ಯಕ್ರಮಕ್ಕೆ ಬಂದಿದೆ. ಇದಲ್ಲದೆ ಶೃಂಗೇರಿಯಲ್ಲಿ ಅತ್ಯಂತ ಪ್ರಮುಖವಾಗಿ ಬೇಕಾಗಿದ್ದ ವಿವಿಧ ತೋಟಗಾರಿಕೆ ಯಂತ್ರಗಳಾದ ಅಡಿಕೆ ಸುಲಿಯುವ ಮಿಷನ್ನು, ಕಾಳುಮೆಣಸು ಬಿಡಿಸೋ ಯಂತ್ರ ಮತ್ತು ಗೋಡ್ ಸುಲಿಯುವ ಮಿಷನ್ನು, ಈ ಥರ ತೋಟಗಾರಿಕೆಯಿಂದ ಅನುಮೋದಿತವಾಗಿರ್ತಕ್ಕಂಥ ಯಂತ್ರಗಳನ್ನು ರೈತರು ನೇರ ಖರೀದಿಸಿ ನಮಗೆ ಕೊಟ್ಟರೆ ಅವರ ಖಾತೆಗೆ ನಾವು 40% ಮತ್ತು ಮಹಿಳೆ ಮತ್ತು ಪರಿಶಿಷ್ಟ ಜಾತಿಯವರಿಗೆ 50% ಸಹಾಯಧನವನ್ನು ನೇರವಾಗಿ ನಾವು ಖಾತೆಗೆ ಹಾಕ್ತಾ ಇದ್ದೀವಿ. ಮತ್ತು ಕೀಟಗಳ ಸಮಗ್ರ ನಿಯಂತ್ರಣ ಯೋಜನೆಯಡಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಮೈಲ್ತುತ್ತ ಮತ್ತು ಖರೀದಿ ಮಾಡಿದರೆ ಒಂದು ಗುಂಟೆಗೆ 15 ರೂಪಾಯಿ, ಅಂದರೆ ಎಕರೆಗೆ 600 ರೂಪಾಯಿಯಷ್ಟು ಸಹಾಯಧನ ಕೊಡ್ತಾ ಇದ್ವಿ. ಅಂಗಾಂಶ ಕೃಷಿ ಬಾಳೆ ಬೆಳೆಯವರಿಗೆ ನಾವು ಬಾಳೆ ಗಿಡಗಳನ್ನೇ ನೇರವಾಗಿ ನಮ್ಮ ಇಲಾಖೆಯಿಂದನೇ ತಂದು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದಲ್ಲದೆ ರಾಂಬುಟಾನ್ ಮತ್ತು ಯಾರಾದರೂ 20 HP ಒಳಗಿನ ಟ್ರ್ಯಾಕ್ಟರ್ ತಗೊಂಡ್ರೆ ಅವರಿಗೂ ನಮ್ಮಲ್ಲಿ ಸಹಾಯಧನ ಇದೆ. ಮಧುವನ ಮತ್ತು ಜೇನು ಸಾಕಾಣಿಕೆಯಲ್ಲಿ ಜೇನು ಬಾಕ್ಸನ್ನು ಯಾರು ಖರೀದಿ ಮಾಡಿ ಇಡಬೇಕು ಅಂದರೆ 75% ಮತ್ತು NHM ಯೋಜನೆಯಲ್ಲಿ 40% ಸಹಾಯಧನವನ್ನು ಅವರಿಗೆ ಒದಗಿಸ್ತಾ ಇದ್ವಿ. ಮತ್ತು ಈ ಸಲಿಂದ ಧರ್ತಿ ಅಬಾ ಯೋಜನೆ ಅಂಥೇಳಿ ಒಂದು ಪರಿಶಿಷ್ಟ ಪಂಗಡದ ರೈತರಿಗೆ ಬಂದಿದೆ. ಅದಕ್ಕೂ ನಾವೀಗ ಅರ್ಜಿಯನ್ನು ಆಹ್ವಾನಿಸಿದ್ವಿ. ಅವ್ರ ಹತ್ರ ನಿಗದಿತ ಕೋರಿಕೆ ನಮೂನೆಯಲ್ಲಿ ನಾವು ಬೇಡಿಕೆಯನ್ನು ತಗೊಂಡು ಆಮೇಲೆ ಸರ್ಕಾರದಿಂದ ಅನುದಾನ ಬಂದ ಕೂಡಲೇ ಆ ಕಾರ್ಯಕ್ರಮ ಅನುಷ್ಠಾನ ಮಾಡ್ತೀವಿ.
ಡಾಕ್ಟ್ರೇ, ಈಗ ಪ್ರಮುಖವಾಗಿ ಈ ಒಂದು ಭಾಗದಲ್ಲಿ ನಾವು ಹೆಚ್ಚಾಗಿ ಇದು ಈಗಂತಲ್ಲ, ಸುಮಾರು 3 ತಲೆಮಾರುಗಳಿಂದನೂ ಕೂಡ ಅಡಿಕೆ ಬೆಳೆನೇ ಒಂದು ಪ್ರಮುಖ ಬೆಳೆ. ಇತ್ತೀಚಿನ ಒಂದು ದಿನಗಳಲ್ಲಿ ಇದಕ್ಕೇನು ಕಡಿಮೆ ಏನಾಗಿಲ್ಲ, ರೇಟ್ ಏನು ಕಡಿಮೆ ಆಗಿಲ್ಲ, ಬೆಲೆ ಇದೆ, ಸ್ಥಿರವಾದ ಒಂದೊಂದು ಬೆಲೆ. ಆದ್ರೂ ಈಗ ಏನು ಇದೇ ಒಂದು ಪ್ರಮುಖ ಬೆಳೆ ಆಗಿದ್ದಕ್ಕೋಸ್ಕರ ಏಕ ಬೆಳೆ ಪದ್ಧತಿ ಅನುಸರಿಸದೆ ತಮ್ಮ ಇಲಾಖೆಯಿಂದ ಬಹುಬೆಳೆಗಳ ಪದ್ಧತಿ ಅಥವಾ ಅಂತರ್ ಬೆಳೆಯಾಗಿ ಬೆಳೆಯೋದಕ್ಕೋಸ್ಕರ ಏನು ಒಂದು ಕ್ರಮ ತೆಗೆದುಕೊಳ್ತಾ ಇದ್ದೀರಿ?
ಮುಖ್ಯವಾಗಿ ಶೃಂಗೇರಿ ಸಂಪ್ರದಾಯವಾಗಿ ಮತ್ತು ಪಾರಂಪರಿಕವಾಗಿ ಅಡಿಕೆಯನ್ನು ಬೆಳೀತಾ ಇದ್ದೀವಿ.
ಹೌದು.
ಆದರೆ ಇಲ್ಲಿ ಹಳದಿ ಎಲೆ ರೋಗ ಅಂತ ಹೇಳಿ ಬಂದುಬಿಟ್ಟು ಅದರ ಫೈಟಾಪ್ತರ MLO ಅಂತ ಹೇಳಿ ಕರೀತಾರೆ, ಆ ಜೀವಾಣುಗಳಿಂದ ಬರ್ತಾ ಇದೆ.
ಹ್ಮ್ ಹ್ಮ್
ಅದರಿಂದ ಸುಮಾರು ತೋಟಗಳು ನಾಶ ಹೊಂದ್ತಾ ಇದೆ. ಆದರೆ ಈಗ ನಮ್ಗೆ ಗೊತ್ತಾಗ್ತಕ್ಕಂಥ ಸಂಶೋಧನೆ ಪ್ರಕಾರ 40% ತೋಟಗಳು ಮಾತ್ರ ಅಡಿಕೆ ಹಳದಿ ಎಲೆ ರೋಗ ಬಂದಿದೆ.
ಹ್ಮ್
ಮತ್ತು ಉಳಿದಿರ್ತಕ್ಕಂಥ ತೋಟಗಳಿಗೆ ಸಮಗ್ರ ನಿರ್ವಹಣೆ ಮಾಡಿದರೆ ನಾವು ಆ ತೋಟಗಳಲ್ಲಿ ಉತ್ತಮವಾದ ಫಸಲನ್ನೇ ಪಡೆಯಬೋದು ಅಂತ ಇವಾಗ ಇವಾಗ ಸಂಶೋಧನೆಯಲ್ಲಿ ದೃಢೀಕರಣ ಆಗ್ತಾ ಇದೆ.
ಹ್ಮ್
ಆದ್ದರಿಂದ ರೈತರು ದಯಮಾಡಿ ಇರ್ತಕ್ಕಂಥ ತೋಟಗಳನ್ನು ನಮ್ಮ ವೈಜ್ಞಾನಿಕ ಕ್ರಮಗಳನ್ನು ಅಳವಡಿಸಿಕೊಂಡು ತೋಟಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ಈ ಮೂಲಕ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಅಡಿಕೆ ಒಂದೇ ಏಕ ಬೆಳೆಯಾಗಿ ಬೆಳೆದ್ರೆ ಅದರಲ್ಲಿ ಬರ್ತಕ್ಕಂಥ ಆದಾಯ ಕಡಿಮೆ ಆಗಿರೋದ್ರಿಂದ ಅದಕ್ಕೆ ಅಂತರ್ ಬೆಳೆಯಾಗಿ ಕಾಳುಮೆಣಸು, ಲವಂಗ, ಜಾಯಿಕಾಯಿ ಮತ್ತು ಏಲಕ್ಕಿ ಈ ರೀತಿ ಅಂತರ್ ಬೆಳೆಯನ್ನು ಬೆಳೆಯೋದ್ರಿಂದನೂ ರೈತರು ಹೆಚ್ಚಿನ ಆದಾಯವನ್ನು ಪಡೀಬೋದು. ಈ ಕಾರ್ಯಕ್ರಮಗಳಲ್ಲಿ ನಮಗೆ BPL card already ಯಾರ ಹತ್ರ ಇದೆಯೋ ಅಂಥ ರೈತರಿಗೆ ನರೇಗಾ ಯೋಜನೆಯಡಿ ನಾವು ಸಹಾಯಧನವನ್ನು ನೀಡ್ತಾ ಇದ್ದೀವಿ. ಅದು ಬಿಟ್ಟು ತೋಟದ ಸುತ್ತ ಏನಾದರೂ ತೆಂಗಿನ ಸಸಿಗಳನ್ನು ನೆಡೋರಿಗೆ, ಬೆಣ್ಣೆಹಣ್ಣು ನೆಡೋರಿಗೆ, ರಾಂಬುಟಾನು ಇತರೆ ಏನಾದರೂ ವೈವಿಧ್ಯಮಯ ಹಣ್ಣಿನ ಬೆಳೆ ಬೆಳೆಯೋರಿಗೂ ನಾವು ಈ ಕಚೇರಿಯಿಂದ ಸಹಾಯಧನ ಕೊಡ್ತಾ ಇದ್ದೀವಿ.
ಈಗ ಹಳದಿ ಎಲೆ ಚುಕ್ಕೆ ರೋಗ ಅಂತ ಹೇಳಿದ್ರಿ, ಇದು ಯಾವ ವರ್ಷ ಈ ಭಾಗದಲ್ಲಿ ಬಂತು ಸರ್? ಇದ್ರ ಬಗ್ಗೆ ಅರಿವು ಮೂಡಿಸೋಕೆ ಅಥವಾ ಇದರ ಒಂದು ನಿರ್ವಹಣಾ ಕ್ರಮಗಳಿಗೆ ಇಲಾಖೆಯಿಂದ ತರಬೇತಿ ಕೊಡೋದಾಗಲಿ ಮತ್ತು ಅದರ ಒಂದು ನಿರ್ವಹಣಾ ಕ್ರಮವಾಗಿ ಕೀಟನಾಶಕ ಆಗಲಿ ಅಥವಾ ರೋಗನಾಶಕ ಆಗಲಿ ಸರಬರಾಜು ಮಾಡ್ತಕ್ಕಂಥದ್ದು, ಸೊ ಒಂದು ರಿಯಾಯಿತಿ ದರದಲ್ಲಿ.
ಅಡಿಕೆಯಲ್ಲಿ ಎರಡು ಥರ ರೋಗಗಳು ಇಲ್ಲಿ ಬಹಳ ಜಾಸ್ತಿ ಬರ್ತಾ ಇದೆ. ಒಂದು ಅಡಿಕೆ ಹಳದಿ ಎಲೆ ರೋಗ, ಇದು ಸಾಮಾನ್ಯ 5-6 ದಶಕಗಳಿಂದನೂ ಇದೆ.
ಇದೆ.
ಇನ್ನೊಂದು ಎಲೆ ಚುಕ್ಕೆ ರೋಗ ಅಂತೇಳಿ ಕಳೆದ 4-5 ವರ್ಷಗಳಿಂದ ಜಾಸ್ತಿ ಆಗಿದೆ. ಈ ಬಗ್ಗೆ ನಾವು ಹಳದಿ ಎಲೆ ರೋಗಕ್ಕೆ ನಾವು ಮತ್ತು ಸಂಶೋಧನಾ ಕೇಂದ್ರ ಇಬ್ಬರು ಸೇರಿಬಿಟ್ಟು ಸಮಗ್ರ ನಿರ್ವಹಣೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಮತ್ತು ಸಂಶೋಧನಾ ಕೇಂದ್ರರು ಈ ನಿಟ್ಟಿನಲ್ಲಿ ರೋಗ ಪೀಡಿತ ತೋಟಗಳಿಂದ ವಿವಿಧ ಮಾದರಿಗಳನ್ನು ಪಡೆದು ಅದರ ರೋಗದ ತೀವ್ರತೆ ಮತ್ತು ಅದ್ರ ಬಗ್ಗೆ ಪರೀಕ್ಷೆ ಮಾಡಿ ನೋಡ್ತಾ ಇದ್ದಾರೆ ಮತ್ತು ಅದ್ರ ಬಗ್ಗೆ ಸಂಶೋಧನೆಯೂ ನಡೀತಾ ಇದೆ. ಈ ಎಲೆ ಚುಕ್ಕೆ ರೋಗ ಅಂತ ಹೇಳೋದು ಕಳೆದ 3-4 ವರ್ಷಗಳಿಂದ ಬರ್ತಾ ಇದೆ. ಇದಕ್ಕೆ ಮುಖ್ಯವಾಗಿ 3 ರೀತಿಯ ಫಂಜೈಗಳು ಕಾರಣ ಅಂತೇಳಿ ಸಂಶೋಧನೆಯಿಂದ ದೃಢೀಕರಣಗೊಂಡಿದೆ. ಇದಕ್ಕೆ ನಾವು ಕಳೆದ 2-3 ವರ್ಷಗಳಿಂದನೂ ಅದನ್ನು ಹತೋಟಿಗಾಗಿ ಸಾಫ್ ಅಂತ ಹೇಳಿ ಬರುತ್ತೆ ಆ ಔಷಧಿಯನ್ನು ಕೊಟ್ಟಿದ್ದೀವಿ. ಈಗ ಪ್ರೊಪಿಕೊನಜೋಲ್ ಅಂತ ಹೇಳಿ ಒಂದು ಔಷಧಿ ಬಂದಿದೆ. 1 ml 1 litre ನೀರಿಗೆ ಹಾಕ್ಬಿಟ್ಟು ಅದನ್ನು ಸ್ಪ್ರೇ ಮಾಡೋದು. ಅದು ಈಗ ನಮ್ಮಲ್ಲಿ ಇದೆ. ಯಾವ್ದು ರೈತರು ಅದನ್ನು ಉಚಿತವಾಗಿ ನೀಡ್ತಿದ್ವಿ. ರೈತರು ಅದರ ಸದ್ಬಳಕೆ ಮಾಡ್ಕೊಳ್ಬೋದು.
ಆಮೇಲೆ ಈಗ ತಾವು ಹೇಳಿದ್ರಿ, ಈಗ ಸುಮಾರು ಇಲಾಖಾ ಕಾರ್ಯಕ್ರಮಗಳು ಹೇಳಿದ್ರಿ. ಇದರಲ್ಲಿ ಕೇಂದ್ರ ಪುರಸ್ಕೃತ ಮತ್ತು ರಾಜ್ಯ ಪುರಸ್ಕೃತದ ಒಂದು ಯೋಜನೆಗಳಿಗೆ ಬಂದರೆ ಏನು ಹೇಳ್ತೀರಾ ಸರ್?
ಕೇಂದ್ರ ಮತ್ತು ರಾಜ್ಯ ಪುರಸ್ಕೃತ ಯೋಜನೆಗಳು ಒಟ್ಟಾಗೆ ನಾವೀಗ ನಿಮ್ಮ ಗಮನಕ್ಕೆ ತಂದಿರೋದು. ಈ ಎಲ್ಲ ಯೋಜನೆಗಳು ನಮಗೆ ಸಾಕಾರ ಆಗಬೇಕು ಅಂದರೆ ಮುಖ್ಯವಾಗಿ ಮಣ್ಣಿನ ಒಂದು ಪರೀಕ್ಷೆ ಮುಖ್ಯವಾಗಿ ಬೇಕಾಗಿದೆ. ಮಣ್ಣಿನ ಪರೀಕ್ಷೆ ಘಟಕವನ್ನು ಸಂಶೋಧನಾ ಕೇಂದ್ರದಲ್ಲಿ ಮಾಡ್ತಾ ಇದ್ದೀವಿ. ಇನ್ನು ನೀರಾವರಿಗಾಗಿ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ, ಯಾವುದೇ ನೀರಾವರಿಯನ್ನು ತಗೊಂಡ್ರೆ 90% ಸಹಾಯಧನವನ್ನು ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದೀವಿ. ಅದನ್ನು ಸದ್ಬಳಕೆ ಮಾಡ್ಕೋಬೋದು ಅಂತ ಈ ಮೂಲಕ ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ತಾ ಇದ್ದೀನಿ.
ಇದಲ್ಲದೆ ಈಗ ಒಳಸುರುಗಳಿಗೆ ಬಂದರೆ ಈಗ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಗೊಬ್ಬರ, ರಾಸಾಯನಿಕ ಗೊಬ್ಬರ ಆಗಿರಲಿ ಅಥವಾ ಸಾವಯವ ಗೊಬ್ಬರ ಆಗಿರಲಿ, ಇದರ ಒಂದು ಪೂರೈಕೆ, ಆಮೇಲೆ ಸಸಿಗಳ ಒಂದು ಪೂರೈಕೆಗೆ ಬಂದರೆ ಏನು ಹೇಳಕ್ಕೆ?
ಸಸಿಗಳು ನಾವು ಅಡಿಕೆ ಗಿಡಗಳನ್ನು, ತೆಂಗಿನ ಗಿಡಗಳನ್ನು ಮಾಡಿ ಕೊಡ್ತಾ ಇದ್ದೀವಿ. ಅದಲ್ಲದೆ ನಮ್ಮ ಸಂಶೋಧನಾ ಕೇಂದ್ರದವರು ಅಡಿಕೆ, ತೆಂಗು, ಕಾಳುಮೆಣಸು, ಇತರೆ ತೋಟಗಾರಿಕೆ ಸಸಿಗಳನ್ನು ವೈಜ್ಞಾನಿಕವಾಗಿ ಬೆಳೆದು ನಿಖರವಾದ ತಳಿಗಳನ್ನು ನೀಡ್ತಾ ಇದ್ದೀವಿ. ನಮ್ಮಲ್ಲಿ ಗೊಬ್ಬರಗಳ ಪರಿಸ್ಥಿತಿ ಬಂದಾಗ ಯಾವುದೇ ಸರ್ಕಾರಿ ಗೊಬ್ಬರ NPKಯನ್ನು ನಮ್ಮ ಇಲಾಖೆಯಿಂದ ಪೂರೈಸಲಾಗ್ತಿಲ್ಲ. ಅಥವಾ ಇದೆಲ್ಲದಕ್ಕೂ ಮುಖ್ಯವಾಗಿ ಜೀವಾಣು ಗೊಬ್ಬರ ಬಂದಿದೆ ಈಗ, ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂತ, ಅರ್ಕಾ ಜೀವಾಣು ಸಮೂಹ ಅಂತ. ಇದು ಏನು ಮಾಡುತ್ತೆ ಅಂತ ಹೇಳಿದರೆ, ನಾವು ಹಾಕಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರ, NPK ಗೊಬ್ಬರಗಳೇನಿದೆ ಅದರಲ್ಲಿರ್ತಕ್ಕಂಥ ಗೊಬ್ಬರದ ಅಂಶಗಳನ್ನು ಗಿಡಗಳಿಗೆ ತೆಗೆದುಕೊಳ್ಳಲು ಬಹಳ ಸಹಾಯ ಮಾಡ್ತಾ ಇದೆ. AMC ಅಂತೂ ತುಂಬ ಹಳದಿ ಎಲೆ ರೋಗ ಪೀಡಿತ ತೋಟಗಳಲ್ಲಿ ತುಂಬ ಕೆಲಸ ಮಾಡ್ತಾ ಇದೆ. ಇದಲ್ಲದೆ ನಾವು ಜೀವಾಣು ಗೊಬ್ಬರ, ಅದರ ಟ್ರೈಕೋಡರ್ಮ, ಸೂಡೋಮನಸ್ಸು ಏನು ಅಡಿಕೆಯಲ್ಲಿ ಬರ್ತಕ್ಕಂಥ ಮೂಲ ಕೊಳೆ ರೋಗ ನಾವು ಹತೋಟಿ ಮಾಡೋಕ್ಕೋಸ್ಕರ ಅದು ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದೀವಿ. ಈಗ ನೂತನವಾಗಿ ಕಾಳುಮೆಣಸಲ್ಲಿ ಇಳುವರಿ ಕಡಿಮೆ ಆಗೋಕ್ಕೆ ಮುಖ್ಯ ಕಾರಣ ಲಘು ಪೋಷಕಾಂಶಗಳ ಕೊರತೆ. ಇದಕ್ಕೋಸ್ಕರ ಪೆಪ್ಪರ್ ಸ್ಪೆಷಲ್ ಅಂತ ಹೇಳ್ತಕ್ಕಂಥ ಒಂದು ಗೊಬ್ಬರನು ನಾವು ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದೀವಿ.
ಮತ್ತೆ ಈಗ ಇದು ಹೇಗೆ ಸರ್, ಈಗ ಅವರ ಬೇಡಿಕೆ ಮೇರೆಗೆ ತಾವು ಸರಬರಾಜು ಮಾಡ್ತಾ ಇದ್ದೀರಾ ಇಲ್ವಾ ಇಲಾಖೆಯಿಂದ ಕೊಡ್ಬೇಕಂತ ಹೇಳಿ ಕೊಡ್ತಾ ಇದ್ದೀರಾ, ಯಾವ ರೀತಿಯಿಂದ?
ಅಲ್ಲ, ಈ ರಾಸಾಯನಿಕ ಏನು ನಮ್ಮ ಇಲಾಖೆಯಿಂದ ಕೊಡ್ತಕ್ಕಂಥ ಜೀವಾಣು ಗೊಬ್ಬರಗಳಾಗಲಿ, ಲಘು ಪೋಷಕಾಂಶಗಳನ್ನು ರೈತರಿಗೆ ನಾವು ಈ ಬಂದಿರತಕ್ಕಂಥ ಯೋಜನೆ ಬಗ್ಗೆ ಸಮಗ್ರವಾಗಿ ಮಾಹಿತಿ ನೀಡ್ತೀವಿ. ಆಮೇಲೆ ಅವ್ರ ಬೇಡಿಕೆ ಆಧಾರದ ಮೇಲೆ ನಾವು ಅವರಿಗೆ ನೀಡ್ತಾ ಇದ್ದೀವಿ.
ಬೇಡಿಕೆ ಆಧಾರದ ಮೇಲೆ. ಕೆಲವೊಬ್ರು ರೈತರು ಹೇಳ್ತಾರೆ ಸರ್, ಕೊಡ್ತಕ್ಕಂಥ ಒಂದು ಪರಿಕರ ಆಗಿರಲಿ, ಮತ್ತು ನಾವು ಏನು ಶೇಡ್ ನೆಟ್ ಅಂತ ಹೇಳ್ತೀವಿ, ಆಮೇಲೆ ಟಾರ್ಪಲಿನ್ ಅಂತ ಹೇಳ್ತೀವಿ, ಇದು ಗುಣಮಟ್ಟ ಸರಿ ಇಲ್ಲ ಸರ್, ಇದು ಬೇಗನೆ ಹರಿದು ಹೋಗ್ತಾ ಇದೆ, ನಾವು ಕೇಳಿದ ಒಂದು ಗುಣಮಟ್ಟ ಅಥವಾ ಕಂಪನಿಯ ಒಂದು ಮಾಲು ಅಥವಾ ವಸ್ತುಗಳು ನಮಗೆ ಸರಬರಾಜು ಸಿಗ್ತಾ ಇಲ್ಲ ಅನ್ನೋ ಒಂದು ಸ್ವಲ್ಪ ಕೊರಗಿದೆ ಸರ್, ಇದ್ರ ಬಗ್ಗೆ.
ನಮ್ಮ ಇಲಾಖೆಯಿಂದ ಶೇಡ್ ನೆಟ್ ಆಗಲಿ ಅಥವಾ ಟಾರ್ಪಲಿನ್ ಆಗಲಿ ಯಾವುದೇ ನಮ್ಮ ಇಲಾಖೆಯಿಂದ ನೀಡ್ತಿಲ್ಲ. ಇದರಲ್ಲಿ ನಾವು ಕಳೆದ ವರ್ಷ ಯಾರಾದರೂ ಪಾಲಿ ಮನೆ ಮಾಡಿಕೊಂಡ್ರೆ ನಿಗದಿತ ಏಜೆನ್ಸಿಯಿಂದ ಮಾಡಿದಾಗ ನೇರವಾಗಿ ಸಹಾಯಧನವನ್ನು ರೈತರ ಖಾತೆಗೆ ಹಾಕ್ತಾ ಇದ್ದೀವಿ. ಮತ್ತು ಟಾರ್ಪಲ್ ನಮ್ಮ ಇಲಾಖೆಯಲ್ಲಿ ನಾವು ಕೊಡ್ತಾ ಇಲ್ಲ ಸರ್. ಆದರೆ ಅಡಿಕೆ ಒಣಗ್ಸೋಕ್ಕೋಸ್ಕರ ಸೋಲಾರ್ ಡ್ರೈಯರ್ ಅಂತ ಹೇಳಿ ಮಾಡ್ಕೊಂಡ್ರೆ ಅದನ್ನು ಅವರು ನಿಗದಿತ ಸಂಸ್ಥೆಗಳಿಂದ ಮಾಡ್ಕೋಬೇಕು.
ಕೊಡ್ತಾ ಇದ್ದೀರಾ?
ಮಾಡ್ಕೊಂಡಾಗ ನಾವು ಅವರಿಗೆ ನೇರವಾಗಿ ಸಹಾಯಧನವನ್ನು ಕೊಡೋದ್ರಿಂದ ರೈತರ ಆಯ್ಕೆ ಇಲ್ಲಿ ಮುಖ್ಯ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ಆ ಥರ ಸಮಸ್ಯೆಗಳು ಬರ್ತಾ ಇಲ್ಲ ಸರ್.
ಬರುತ್ತೆ. ಈಗ ಕೇಂದ್ರ ಮತ್ತು ರಾಜ್ಯ ಪುರಸ್ಕೃತ ಯೋಜನೆಗಳು ತಲುಪಬೇಕಂತಂತ ಹೇಳಿದರೆ ಹೇಗೆ, ಯಾವ ಒಂದು ಮಾನದಂಡ ಇಟ್ಕೊಂಡಿದ್ದೀರಾ? ಅಂದರೆ ಸಣ್ಣ ರೈತರು, ಅತಿ ಸಣ್ಣ ರೈತರು, ರೈತರು, ಮಧ್ಯಮ ಹಿಡುವಳಿ ಹೊಂದಿರತಕ್ಕಂಥ ರೈತರು, ಯಾವ ರೀತಿಯಿಂದ ಸರ್ ಇದು?
ನಾವು ಯಾವುದೇ ಯೋಜನೆಗಳನ್ನು ಬಂದರೂ ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಅದನ್ನು ನಾವು ಭಾಳ ಪ್ರಚಾರ ಕೊಡ್ತೀವಿ.
ಹ್ಮ್ ಹ್ಮ್
ಆ ಗ್ರಾಮ ಪಂಚಾಯತಿ ಮಟ್ಟದಿಂದನೇ ನಾವು ಅದನ್ನು ಅಲ್ಲಿರ್ತಕ್ಕಂಥ ಮೆಂಬರ್ಸು, ಅಧ್ಯಕ್ಷರು ಗಮನಕ್ಕೆ ತಂದಾಗ ಅತ್ಯಂತ ತೀರಾ ಹಿಂದುಳಿದ ಪ್ರದೇಶ ಆಗಿರಲಿ ಅಥವಾ ಯಾವುದೇ ಹಿಂದುಳಿದ ವ್ಯಕ್ತಿಗಾಗಲಿ ಸಿಗಲಿಕ್ಕೆ ಸಹಾಯ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದಕ್ಕೆ ನಾವು ಆದಷ್ಟು ಪ್ರಚಾರನ ಎಲ್ಲ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾಡಳಿತದಿಂದ ನೀಡಿನೇ ನಾವು ಫಲಾನುಭವಿಗಳನ್ನು ಆಯ್ಕೆ ಮಾಡೋದು, ಜ್ಯೇಷ್ಠತೆ ಮೇಲೆ ಪ್ರಮಾಣ ಕೊಡ್ತಿರೋದು.
ಹ್ಮ್ ಹ್ಮ್
ಮತ್ತು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಏನು ಯೋಜನೆ ಇದೆ ಅದರಲ್ಲಿ BPL ಅವರಿಗೆ ಮಾತ್ರ ಕೊಡಬೇಕು ಅಂತೇಳಿ ಕೊಡ್ತಾ ಇರೋದ್ರಿಂದ ಇದು ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಗೆ ತಲುಪ್ತಿದೆ ಅಂತ ಈ ಮೂಲಕ ಹೇಳ್ತೀನಿ.
ಹ್ಮ್ ಇದು ಕುತೂಹಲಕ್ಕಾಗಿ, ಇದು ಪ್ರಶ್ನೆ ಅಲ್ಲ, ಬಟ್ ಆದರೆ ಕುತೂಹಲಕ್ಕಾಗಿ ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ ಕೊನೆಯದಾಗಿ. ಈ ಅಡಿಕೆಯ ಒಂದು ಮಾನ ಏನಾಗ್ಬೋದು ಸರ್ ಮುಂದಿನ ಒಂದು ದಿನಗಳಲ್ಲಿ?
ಇದು ಕಳೆದ 3-4 ದಶಕಗಳಿಂದಲೂ ಇರ್ತಕ್ಕಂಥ ಒಂದು ವಿಚಾರ.
ಹ್ಮ್
ನಮ್ಮ ತಂದೆ, ಅಜ್ಜ ಎಲ್ಲರೂ ಅಡಿಕೆ ಯಾವತ್ತಿದ್ರೂ ಅಡಿಕೆನೇ ಅದು, ಅದಕ್ಕೆ ಅದಕ್ಕೆ ಬಾಗಾಯ್ತು ಅಂತ ಕರೀತಾರೆ.
ಹ್ಮ್
ಇದಕ್ಕೆ ಈಗ ಆಗಿರ್ತಕ್ಕಂಥ ಅಧಿಕವಾದ ವಿಸ್ತರಣೆ ಕಾರ್ಯಕ್ರಮದಿಂದ ಇದಕ್ಕೆ ಉತ್ಪನ್ನಗಳು ಮತ್ತು ಇದರಲ್ಲಿ ವ್ಯಾಲ್ಯೂ ಅಡಿಷನ್ ಮುಖ್ಯ.
ಹ್ಮ್
ಆ ಬಗ್ಗೆ ಸಂಶೋಧನೆ ಆದರೆ ನಿಜವಾಗ್ಲೂ ಅಡಿಕೆ ಯಾವತ್ತಿದ್ರೂ ಅಡಿಕೆನೇ.
ಹ್ಮ್ ಹ್ಮ್ ಹ್ಮ್
ಇದು ಹೆಚ್ಚಿನ ಮಟ್ಟದಲ್ಲಿ ನಮಗೆ ಬೇವರೇಜ್ ಆಗಿ ಉಪಯೋಗ ಆಗೋದ್ರಿಂದ ಮುಂದೆನೂ ಸಮಸ್ಯೆ ಬರಲ್ಲ, ಆದರೂ ಉಪ ಉತ್ಪನ್ನಗಳ ಬಗ್ಗೆ ಹೆಚ್ಚಿಗೆ ಗಮನ ಕೊಡೋದು ಒಳ್ಳೆಯದು.
ವ್ಯಾಲ್ಯೂ ಅಡಿಷನ್ ಅಂತ ಹೇಳ್ತಾ ಇದ್ರಿ. ಈ ಹಿಂದೆನೆ ಸರ್, ಸುಮಾರು ನನ್ಗೆ ಗೊತ್ತಿರೋ ಹಾಗೆ 94, 95ನೇ ಇಸ್ವಿಯಲ್ಲಿ ಕೃಷಿ ಮಹಾವಿದ್ಯಾಲಯ ಶಿವಮೊಗ್ಗದಲ್ಲಿ ಡಾಕ್ಟರ್ ವಿಘ್ನೇಶ್ ಅಂತಂತ ಹೇಳಿ ಈ ಬಗ್ಗೆ ತುಂಬಾನೇ ಕೆಲಸ ಮಾಡಿದ್ರು. ಇದೊಂದು ಆಹಾರ ಬೆಳೆಯಾಗಿ ಕೂಡ ತಗೊಳ್ಬಹುದು ಅಂತಂತ ಹೇಳಿದ್ರು. ಇದರ ಮೌಲ್ಯವರ್ಧನೆ, ಆಮೇಲೆ ಇದರಿಂದ ಬೇರೆ ಬೇರೆ ಒಂದು ಉತ್ಪನ್ನಗಳ ಬಗ್ಗೆ ತುಂಬಾನೇ ಸಂಶೋಧನೆ ಆಗಿತ್ತು. ಈಗ ಏನಾಗಿದೆ ಅದು ಗೊತ್ತಿಲ್ಲ ನನಗೆ, ಬಟ್ ಇದರ ಹಿಂದೆನೇ ಆಗಿತ್ತು ಸರ್. ಹೆಚ್ಚಿನ ಒಂದು ಮಾಹಿತಿ ಪಡೆಯುವುದಾದಲ್ಲಿ ತಮ್ಮ ದೂರವಾಣಿ ಸಂಖ್ಯೆಯನ್ನು ಕೊಡ್ಬೋದಾ ಸರ್?
ನನ್ನ ಹೆಸರು ಶ್ರೀಕೃಷ್ಣ ಶೃಂಗೇರಿ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಶೃಂಗೇರಿ, ಚಿಕ್ಕಮಗಳೂರು ಜಿಲ್ಲೆ. ನನ್ನ ದೂರವಾಣಿ ಸಂಖ್ಯೆ 9448530357, 9448530357.
ಇದು ಕಚೇರಿಯ ಒಂದು ಸಮಯದಲ್ಲಿ ಯಾವಾಗಾದರೂ ಸಂಪರ್ಕ ಮಾಡ್ಬೋದು ಅಂತಂತ ಹೇಳ್ತೀರಾ. ಧನ್ಯವಾದ ಸರ್. ಇದುವರೆಗೆ ತಾವು ತಮ್ಮ ಇಲಾಖೆಯಿಂದ, ಅದರಲ್ಲಿ ವಿಶೇಷವಾಗಿ ಶೃಂಗೇರಿ ಒಂದು ತಾಲೂಕದಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಯೋಜನೆಗಳನ್ನ ಹಮ್ಮಿಕೊಂಡಿದ್ರಿ, ಯಾವ ರೀತಿ ಇದು ಪ್ರಗತಿಯಲ್ಲಿದೆ, ಯಾವ ರೀತಿಯಿಂದ ನಮ್ಮ ರೈತ ಬಾಂಧವರಿಗೆ ಇದು ಉಪಯುಕ್ತ ಆಗ್ತಾ ಇದೆ ಅಂತ ಅನ್ನೋದನ್ನು ಹೇಳಿದ್ರಿ. ತಮಗೆ ಇನ್ನೊಮ್ಮೆ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ನಮಸ್ಕಾರ ಸರ್.
ಧನ್ಯವಾದಗಳು.